ಜಮೀನು ಉಳುಮೆ ಮಾಡಲು ಹೋದಾಗ ಎರಡು ಗುಂಪುಗಳ ನಡುವೆ ಮಾರಾಮಾರಿ ಆಸ್ಪತ್ರೆಗೆ ದಾಖಲು ಚಿಂತಾಮಣಿ ತಾಲೂಕಿನ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯ ಬಂಡಮಿಂದಪಲ್ಲಿ ಗ್ರಾಮದಲ್ಲಿ ಜಮೀನು ಒಡೆತನದ ವಿವಾದದ ಹಿನ್ನೆಲೆಯಲ್ಲಿ ಎರಡು ಗುಂಪುಗಳು ನಡುವೆ ಶನಿವಾರ ನಡೆದ ಮಾರಾಮಾರಿಯಲ್ಲಿ ನಾಲ್ವರು ಗಾಯಗೊಂಡು ಆಸ್ಪತ್ರೆಗೆ ಸೇರಿದ್ದಾರೆ ಗ್ರಾಮದ ಈರಪ್ಪ ಮತ್ತು ವೆಂಕಟರೆಡ್ಡಿ ಕುಟುಂಬಗಳ ನಡುವೆ ನಡೆದ ಗುಂಪು ಘರ್ಷಣೆಯಲ್ಲಿ ಚಿಕ್ಕನರಸಿಂಹಪ್ಪ ವೆಂಕಟರಮಣಪ್ಪ ರವಣಪ್ಪ ವೆಂಕಟಮ್ಮ ಗಾಯಗೊಂಡಿದ್ದಾರೆ ಗಾಯಾಳುಗಳು ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಬಂಡಮಿಂದಪಲ್ಲಿ ಗ್ರಾಮದ ಮಾಸಳಹಳ್ಳಿ ಸರ್ವೆ ನಮ್ಮ ನೂರಾ ನಾಲ್ಕೂರಲ್ಲಿ ಸುಮಾರು ಎಕರೆ ಸರ್ಕಾರಿ ಜಮೀನು ಇದ್ದು ಅದರಲ್ಲಿ ನಾಲ್ಕು ಎಕರೆ ಜಮೀನು ಈರಪ್ಪರವರ ತಂದೆ ದೊಡ್ಡ ವೆಂಕಟರಾಯಪ್ಪ ಎಂಬುವರಿಗೆ ಸುಮಾರು ವರ್ಷಗಳ ಹಿಂದೆ ಮಂಜೂರಾಗಿತ್ತು ಕುಟುಂಬದವರು ಉಳುಮೆ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದರು ಎಂದು ಅವರು ಹೇಳುತ್ತಾರೆ ಈ ಜಮೀನಿನ ಬಗ್ಗೆ ಪಕ್ಕದ ಜಮೀನಿನ ವೆಂಕಟರೆಡ್ಡಿ ಕುಟುಂಬದವರು ನಮಗೆ ಸೇರಿದ್ದು ಎಂಬ ವಾದ ಮಾಡುತ್ತಾರೆ ಎರಡು ಕುಟುಂಬಗಳ ನಡುವೆ ಗಲಾಟೆ ಜಗಳ ನಡೆಯುತ್ತಿದ್ದವು ಶನಿವಾರ ಬೆಳಗ್ಗೆ ಈರಪ್ಪ ಹಾಗೂ ಅವರ ಕುಟುಂಬದವರು ಜಮೀನಿನಲ್ಲಿ ಟ್ರಾಕ್ಟರ್ ಮುಖಾಂತರ ಉಳಿಮೆ ಮಾಡಲು ಹೋದಾಗ ಪಕ್ಕದ ಜಮೀನನವರಾದ ವೆಂಕಟರೆಡ್ಡಿ ಮುನಿವೆಂಕಟಪ್ಪ ರವರ ಕುಟುಂಬದವರು ಏಕಾಏಕಿ ಗಲಾಟೆ ಮಾಡಿದ್ದಲ್ಲದೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ ಎಂದು ದೂರಲಾಗಿದೆ ಅಲ್ಲಿಯೇ ಇದ್ದ ವೆಂಕಟೇಶ್ ಎಂಬಾತ ಗಾಯಗೊಂಡಿರುವ ವ್ಯಕ್ತಿಗಳನ್ನು ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿದ್ದಾರೆ ಘಟನೆಯ ವಿಷಯ ತಿಳಿದ ತಕ್ಷಣ ಗ್ರಾಮಾಂತರ ಠಾಣೆಯ ಪೊಲೀಸರು ಆಸ್ಪತ್ರೆಗೆ ಭೇಟಿ ನೀಡಿ ಗಲಾಟೆಯ ಸಂಪೂರ್ಣ ಮಾಹಿತಿ ಪಡೆದು ಮುಂದಿನ ಕ್ರಮ ಕೈಗೊಂಡಿದ್ದಾರೆ సార్ మాది పేరు పల్లె నా పేరు ఈరప్ప మా ఊరి వచ్చి పల్లె నోట్ నాలుగు సర్వే నంబర్ మా ఎప్పటి ఉండేది నాలుగేక జీపా అది పేరు అనుభవించి మా పై చేయలు తినడానికి మా ఊళ్ళోకి దళాట చేయాలి వాళ్ళు గలాట్ పరంగా ఉద్దేశపంగా వచ్చి మా పైని గలాటేస్తాను నేను వాళ్ళు పనంతప్ప నారాయణమ్మ వెంకటడ్డి లక్ష్మీదేవమ్మ వాళ్ళ కొడుకు తప్పు కొడుకు మునంత కొడుకు అనేలా ఆ వెంకటెడ్డి కొడుకు వచ్చి ఆ వెంకటేష్ వాళ్ళ బెండ లక్ష్మీదేవమ్మ మునంత పెద్దమ్మ నారాయణ వాళ్ళ అల్లుడు దేవరాజు వాళ్ళ కూతురు అనేతమ్మ వీళ్ళందరూ వచ్చి అతను పుట్టి దళాట్ చేస్తా అనే దానికి

ಮಾಪ್ಪನಾ ವೃದ್ಧ ಮೂರು ಎತ್ತಿ ಅಲ್ಲಿ ಭಾಗ ಇಚ್ಛಿಂಡೇ ಆ ಭಾಂ ಆಲ್ಕೇಪ್ಪು ಇಟ್ಲ ಸೇಹಿತ್ತು ಆ ಇಲ್ಲಿ ಸೇರ್ಪಡೆಯ ರೊಂಡೆಕರ ಜಮೀನು ಸೇರ್ಪುಕ ಅಪ್ಪಿ ಎಸಿ ಪೋರಕ್ಕೆ ಎಸಿ ಪೋರಟ್ಲ ಒಳ್ತ ಏಮ್ತೇ ಯಥಾಶಕ್ತಿ ಇದು